ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹಾರ್ದೊಡ ಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ನಗರದ ಬಸವಗಿರಿ ಲಿಂಗಾಯತ ಮಹಾಮಠದಲ್ಲಿ ಜರುಗಿದ ಅಕ್ಕ ಅನ್ನಪೂರ್ಣ ತಾಯಿಯವರ ಪ್ರಥಮ ಸ್ಮರಣೋತ್ಸವ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರಿಂದ ಉದ್ಘಾಟನೆ. ಅಕ್ಕನ ಬಸವ ತತ್ವದ ಪ್ರಚಾರಗಳನ್ನು ಕೊಂಡಾಡಿದ ಪೂಜ್ಯರು ಹಾಗೂ ಮುಖಂಡರು. ಬೀದರ್ ಜಿಲ್ಲಾ ವಾಟರ್ ಸಪ್ಲೈ ಕಾರ್ಮಿಕರ ಅಸೋಸಿಯೇಷನ್ ವತಿಯಿಂದ ನಗರದಲ್ಲಿ ಪ್ರತಿಭಟನೆ. ತಮ್ಮ ನೌಕರಿಯನ್ನು ಕಾಯಂಗೊಳಿಸುವಂತೆ ಸಂಘದ ಅಧ್ಯಕ್ಷ ತುಕಾರಾಂ ಕಾಂಬ್ಳೆ ಆಗ್ರಹ. ಸಚಿವದ್ವಯರು ಶಿಫಾರಸು ಮಾಡಿದರೂ ಕೂಡ ಕಾಯಂ ಮಾಡ್ತಾ ಇಲ್ಲ ಎಂದು ಅಸಮಾಧಾನ ಹೊರಹಾಕಿದ ಕಾರ್ಮಿಕರು. ಭಾತಂಬ್ರ ಗ್ರಾಮದಲ್ಲಿ ಅಖಂಡ ಹರಿನಾಮ ಸಪ್ತಾಹ ಕಾರ್ಯಕ್ರಮ, ಮಹಾದೇವ ದೇವಾಲಯದ ಕಳಸಾರೋಹಣ ಸಮಾರಂಭ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಾವಿರಾರು ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆದುಕೊಂಡು ಮಹಾಪ್ರಸಾದವನ್ನು ಸವಿದು ಧನ್ಯರಾದ ಭಕ್ತರು. ಬಸವ ತತ್ವಕ್ಕಾಗಿ ಶ್ರೀಗಂಧದ ಕೊರಡಿನಂತೆ ತಮ್ಮ ಇಡೀ ಜೀವನ ಸವೆಸಿರುವಂತಹ ಪೂಜ್ಯ ಶ್ರೀ ಡಾಕ್ಟರ್ ಅಕ್ಕ ಅನ್ನಪೂರ್ಣ ತಾಯಿಯವರ ಪ್ರಥಮ ವರ್ಷದ ಸ್ಮರಣೋತ್ಸವ ಕಾರ್ಯಕ್ರಮ ಬಸವಗಿರಿಯ ಲಿಂಗಾಯತ ಮಹಾಮಠದಲ್ಲಿ ಜರುಗಿತು. ಪೂಜ್ಯ ಅಕ್ಕ ಅನ್ನಪೂರ್ಣ ತಾಯಿಯವರು ಸರ್ಕಾರಿ ನೌಕರಿಯನ್ನು ತೊರೆದು ನಾಡಿನಾದ್ಯಂತ ಸಂಚಾರವನ್ನು ಮಾಡಿ ಬಸವ ತತ್ವದ ಅರುಣೋದಯವನ್ನು ಬಾನ ದಿಗಂತದವರೆಗೆ ಪಸರಿಸಿದ್ದಾರೆ ಎಂದು ವೇದಿಕೆ ಮೇಲಿರುವಂತಹ ಪೂಜ್ಯರು ಗುಣಗಾನ ಮಾಡಿದರು. ಇದೇ ವೇಳೆ ಬೆಂಗಳೂರಿನ ಬಸವ ಗಂಗೋತ್ರಿಯ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾಗಿರುವಂತಹ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರು ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವುದರ ಮೂಲಕವಾಗಿ ಉದ್ಘಾಟನೆಯನ್ನು ನೆರವೇರಿಸಿದರು. ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಭಾತಂಬ್ರದ ಪೂಜ್ಯ ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮೀಜಿಯವರು, ಗುಣತೀರ್ಥವಾಡಿಯ ಕಲ್ಯಾಣ ಮಠದ ಪೂಜ್ಯ ಬಸವಪ್ರಭು ಸ್ವಾಮೀಜಿಯವರು, ಲಿಂಗಾಯತ ಮಹಾಮಠದ ಪೂಜ್ಯ ಪ್ರಭುದೇವ ಸ್ವಾಮೀಜಿ ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ಜಯರಾಜ್ ಖಂಡ್ರೆ ಅವರು ವಹಿಸಿದರು. ಕಾರ್ಯಕ್ರಮದಲ್ಲಿ ರಮೇಶ್ ಮಠಪತಿ, ಪ್ರಕಾಶ್ ಮಠಪತಿ ಹಾಗೂ IR Mathapati ಸೇರಿದಂತೆ ಇನ್ನೂ ಅನೇಕ ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅಕ್ಕನ ಬಸವನಿಷ್ಠೆ ಅನುಕರಣೀಯವಾಗಿದೆ, ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗ್ತಾ ಇದ್ದೇವೆ ಎಂದು ಪ್ರಭುದೇವ ಸ್ವಾಮೀಜಿ ತಿಳಿಸಿದರು. ಸಾಮೂಹಿಕ ವಚನ ಪಾರಾಯಣ, ವಚನ ಪಠಣ, ಅಕ್ಕನವರ ಸಮಾಧಿಗೆ ಪೂಜೆ, ಲಿಂಗಾಯತ ಮಹಾಮಠದ ವತಿಯಿಂದ ಇಲ್ಲಿಯ ಬಸವಗಿರಿಯ ನಿಸರ್ಗದ ಮಡಿಲಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅಕ್ಕ ಅನ್ನಪೂರ್ಣ ತಾಯಿಯವರ ಪ್ರಥಮ ಸ್ಮರಣೋತ್ಸವ ಶುಕ್ರವಾರ ಆರಂಭಗೊಂಡಿತು. ಮೊದಲಿಗೆ ಗುರುವಚನ ಪರುಷಕಟ್ಟೆಗೆ ತೆರಳಿ ಪ್ರಭುದೇವ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಗುರುವಚನಗಳಿಗೆ ಪುಷ್ಪವೃಷ್ಟಿಗೈದು ಗೌರವ ಸಮರ್ಪಿಸಲಾಯಿತು. ಬಳಿಕ ಧಾರವಾಡದ ಬಸವ ಭಕ್ತ ಬಸವರಾಜ ಹಡಪದವರು ಶಟಸ್ಥಲ ಧ್ವಜಾರೋಹಣ ಮಾಡಿದರು. ಧ್ವಜಗೀತೆಯ ನಂತರ ಶರಣ ಸಂಕುಲದಿಂದ ಬಸವ ಜಯಘೋಷ ಮೊಳಗಿದವು. ಅನಂತರ ಅಕ್ಕನವರ ಐಕ್ಯ ಮಂಟಪದಲ್ಲಿ ವಚನಗಳನ್ನು ಓದಿ ಬಸವ ಮಂತ್ರ ಪಠಣಗೈದು ಪುಷ್ಪಾರ್ಚನೆ ಮಾಡಿ ಭಕ್ತಿ ಸಮರ್ಪಣೆ ಮಾಡಲಾಯಿತು. ಮಳೆರಾಯನ ಕೃಪೆಯಿಂದ ತಂಪಾದ ವಾತಾವರಣದಲ್ಲಿ ಕೋಗಿಲೆ ನವಿಲುಗಳ ಶಬ್ದಗಳ ಮಧ್ಯೆ ವಚನ ಪಾರಾಯಣ ಸುಸೂತ್ರವಾಗಿ ನಡೆಯಿತು. ನೆರೆದವರಲ್ಲಿ ಭಕ್ತಿ ಉಕ್ಕಿಸಿತು.
ಈ ಪವಿತ್ರ ಕರುನಾಡಿನ ಕಲ್ಯಾಣ, ಇಂಥ ಒಂದು ಕಲ್ಯಾಣದ ಪುಣ್ಯಭೂಮಿಯಲ್ಲಿ 12ನೇ ಶತಮಾನ ನಮ್ಮೆಲ್ಲರ ಆಧ್ಯಾತ್ಮದ ಕರುಳಿನ ಬಳ್ಳಿಯ ತವರ ಮನೆ. ಇಂಥ ಒಂದು ತವರ ಮನೆ ಹಾಳಾಗಿ ಹೋಗಬಾರದು ಅಂತ ಹೇಳಿ ಹೇಗೆ ಈ ಕರ್ತಾರನ ಕಮ್ಮಟ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನು ಹಾಳಾಗಬಾರದಂತ ಹೇಳಿ ತಿಳ್ಕೊಂಡು ಧರ್ಮಗುರು ಬಸವಣ್ಣನವರನ್ನ ಕಳಿಸಿ ಇಲ್ಲಿ ಹೇಗೆ ಅವರು ಉದ್ಧರಿಸಿದರು. ಧರ್ಮಗುರು ಬಸವಣ್ಣನವರನ್ನ ಜೊತೆಗೆ 770 ಅಮರಗಣಗಳನ್ನ ಕಳಿಸಿ ಈ ಒಂದು ನಾಡಿಗೆ ಪರಮಾತ್ಮನ ಒಂದು ಇಟ್ಟಿರ್ತಕ್ಕಂಥ ಒಂದು ಪ್ರೀತಿ ಎಂದೆಂದೂ ಕಳಿಬಾರದು ಅಂತ ಹೇಳಿ ಮತ್ತೆ 900 ವರ್ಷಗಳ ನಂತರದಲ್ಲಿ ನಾಡಿನ ಅನೇಕ.
ಹಲವಾರು ವರ್ಷಗಳಿಂದ ಕೆಲಸ ನಿರ್ವಹಿಸಿಕೊಂಡು ಬಂದಿರುವಂತಹ ಪಂಪ್ ಆಪರೇಟರ್ ಮತ್ತು ವಾಲ್ಮೆನ್ಗಳಿಗೆ ನಗರಸಭೆಯಿಂದ ಖಾಯಂ ಸಿಬ್ಬಂದಿಗಳಾಗಿ ನೇಮಿಸಬೇಕೆಂದು ಬೀದರ್ ಜಿಲ್ಲಾ ವಾಟರ್ ಸಪ್ಲೈ ಕಾರ್ಮಿಕರ ಅಸೋಸಿಯೇಷನ್ ಅಧ್ಯಕ್ಷ ತುಕಾರಾಂ ಕಾಂಬ್ಳೆ ಆಗ್ರಹ ಮಾಡಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ಬೀದರ್ ಜಿಲ್ಲಾ ವಾಟರ್ ಸಪ್ಲೈ ಕಾರ್ಮಿಕರ ಅಸೋಸಿಯೇಷನ್ ವತಿಯಿಂದ ಪ್ರತಿಭಟನೆ ಮತ್ತು ಧರಣಿ ಸತ್ಯಾಗ್ರಹ ನಡೆಸುವ ಸಂದರ್ಭದಲ್ಲಿ ಅವರು ಮಾತನಾಡ್ತಾರೆ. ನಾವು ದಿನದ 12 ಗಂಟೆ ದುಡಿತೇವೆ. ಇದು ಈ ಅವಧಿಯನ್ನು 8 ಗಂಟೆಗೆ ಇಳಿಸಬೇಕು. ಒಂದು ವಾಟರ್ ಟ್ಯಾಂಕ್ ನಿರ್ವಹಿಸಲಿಕ್ಕೆ 3 ಜನ ಸಿಬ್ಬಂದಿಗಳಿಗೆ ನೇಮಕ ಮಾಡಬೇಕು ಎಂಬ ಹಲವು ಬೇಡಿಕೆಯನ್ನು ಈಡೇರಿಸಬೇಕು. ನಮಗೆ ಖಾಯಂ ಮಾಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪೌರಾಡಳಿತ ಸಚಿವರು ಜಿಲ್ಲಾಧಿಕಾರಿಗಳಿಗೆ, ನಗರಸಭೆ ಆಯುಕ್ತರಿಗೆ ಮತ್ತು AWಗಳಿಗೆ ಹಲವಾರು ಬಾರಿ ಅಂದರೆ 3 ಬಾರಿ ಶಿಫಾರಸು ಪತ್ರನ ನೀಡಿದರೂ ಕೂಡ AW ಅವರಾಗಲಿ ಅಥವಾ ಒಂದು ನಗರಸಭೆ ಪೌರಾಯುಕ್ತರಾಗಿರಬಹುದು ಅಥವಾ ಜಿಲ್ಲಾಧಿಕಾರಿಗಳಾಗಲಿ ಇದಕ್ಕೆ ಗಮನ ಹರಿಸ್ತಾ ಇಲ್ಲ. ನಮಗೆ ಖಾಯಂಗೊಳಿಸಬೇಕು, ನಮ್ಮ ಬದುಕನ್ನು ರೂಪಿಸಿಕೊಡಬೇಕು ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. 2 ತಿಂಗಳಿನಿಂದ ನಮಗೆ ಸಂಬಳ ಇಲ್ಲ, ಸದ್ಯಕ್ಕೆ ನಮ್ಮ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ ಎಂದು ಹೇಳಿದರು. ಬೇಡಿಕೆ ಈಡೇರಿಸುವ ಭರವಸೆ ನೀಡಿದಾಗ ಮಾತ್ರ ಧರಣಿ ವಾಪಸ್ ಪಡೆಯುತ್ತೇವೆ, ಇಲ್ಲದಿದ್ದರೆ ಹೀಗೆ ಧರಣಿ ಕುಳಿತುಕೊಳ್ಳುತ್ತೇವೆ. ಬೇಸಿಗೆ ಇರುವುದರಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ, ನಮ್ಮ ಕೆಲಸ ಮಾಡುವುದನ್ನು ಮಾತ್ರ ನಾವು ಬಿಟ್ಟಿಲ್ಲ. ಈಗಾಗಲೇ ನಮ್ಮ ಟೆಂಡರ್ ಮುಗಿದಿದೆ, ಆದರೂ ಕೂಡ ಕೆಲಸದಲ್ಲಿ ಮುಂದುವರೆದಿದ್ದೇವೆ. ಖಾಯಂ ಮಾಡಬೇಕಾಗಿದೆ, ನಮ್ಮ ಜೀವನಕ್ಕೆ ಒಂದು ಬೆಳಕನ್ನು ಮೂಡಿಸಬೇಕಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳು, ಪೌರಾಯುಕ್ತರು ಮತ್ತು AW ಅವರು ವಿಚಾರ ಮಾಡಬೇಕಾಗಿದೆ ಎಂದು ಹೇಳಿದರು. ಇದೇ ವೇಳೆ ಬೀದರ್ ಜಿಲ್ಲಾ ವಾಟರ್ ಸಪ್ಲೈ ಕಾರ್ಮಿಕರ ಅಸೋಸಿಯೇಷನ್ನ ಕಾರ್ಯದರ್ಶಿ ಮಹೇಶ್, ಉಪಾಧ್ಯಕ್ಷ ದಿಗಂಬರ್ ಸೇರಿದಂತೆ ಸಂಸ್ಥೆಯ ಪದಾಧಿಕಾರಿಗಳು, ಕಾರ್ಮಿಕರು ಉಪಸ್ಥಿತರಿದ್ದರು.
ನಮಸ್ಕಾರ ಸರ್, ನನ್ನ ಹೆಸರು ತುಕಾರಾಮ್ ಅಂತ. ನಾವು 10 ವರ್ಷದಿಂದ ಬೀದರ್ ಏನು ವಾಟರ್ ಸಪ್ಲೈ ಕೆಲಸ ಮಾಡ್ತಾ ಇದ್ದೇವೆ ರೀ. ಏನೋ ಇದು ಕಾಂಟ್ಯಾಕ್ಟ್ ಥ್ರೂ ಕೆಲಸ ಮಾಡ್ತಾ ಇದ್ದೇವೆ ರೀ. ಬೇರೆ ಕಂಪ್ನಿ ಇದೆ, ಕಂಪ್ನಿ ಥ್ರೂ ಕೆಲಸ ಮಾಡ್ತಾ ಇದ್ದೀವಿ 10 ವರ್ಷದಿಂದ. ಸುಮಾರು ಕೊರೋನಾ ಅಂತ ಪೀರಿಯಡ್ದಾಗ ನಾವೇನು ನಮ್ಮ ಜೀವದ ಹಂಗೆ ತೋರ್ದು ನಾವು ಕೆಲಸ ಮಾಡಿದೆವು. ಬಟ್ ಇವಾಗ ಏನಾದ್ರು ಟೆಂಡರ್ ಮುಗ್ದದ ರೀ, ಟೆಂಡರ್ ಮುಗ್ದದ. ಇವಾಗ ನಮಗೇನಂದ್ರೆ ನಮ್ಮದು ಕಮಿಷ್ನರ್, CMC commissioner ಮತ್ತು ನಮ್ಮ AW ಅವರು, ನೀವು ಹಿಂಗೆ ಮಾಡಿ ನಿಮ್ಗೆ ನಮ್ಮದು ಡಿಪಾರ್ಟ್ಮೆಂಟ್ ಇಲಾಖೆನಿಂದ ಚೈಲ್ಡ್ ಲೇಬರಿಂದ ಹಾಕ್ಸ್ಕೊಡ್ತೇವೆ ಅಂತಂತ ಹೇಳಿ. ಬಟ್ ಅದು ಏನೂ ಮಾಡಿಲ್ಲ ಸರ್. ಇವಾಗ ಅದಕ್ಕೇನಾದ್ರೂ ನಾವು ಮನವಿ ಪತ್ರ ಕೊಟ್ಟಿದ್ದೆವು. ಮನವಿ ಪತ್ರ ಕೊಟ್ಟರು ಅದಕ್ಕೆ ನಮ್ಮದು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಂದ್ರೆ ಅದಕ್ಕೆ ಒಂದು ಶಿಫಾರಸು ಲೆಟ್ರನ್ನೂ ಕೊಟ್ಟಾರ್ರಿ. ಅದು ಕೊಟ್ಟರ, ಬಟ್ ಅದು ಕೊಟ್ಟು 1.5 ತಿಂಗಳಾಯಿತು. ಅದಕ್ಕೆ ಒಂದು ಏನು ವ್ಯಾಲ್ಯೂ ಇಲ್ದಪ್ಲೇನೆ ಮಾಡ್ಯಾಕ್ಯಾರ ಸರ್. ಅದಕ್ಕೆ ಏನು ಅದು ಫೈಲ್ ಮೂವ್ ಮಾಡ್ತಾನೇ ಇಲ್ಲ.
ರಹೀಮ್ ಖಾನ್ ಅವ್ರು ಏನು ಮಾಡಿಲ್ಲ,
ರಹೀಮ್ ಖಾನ್ ಕೊಟ್ಟಾರ್ರಿ, ಶಿಫಾರಸು ಲೆಟ್ರ್ ಕೊಟ್ಟಾರ್ರಿ. ಬಟ್ ಹಾಂ, ಪರ್ಮನೆಂಟ್ ಇವ್ರಿಗೆ ಖಾಯಂ ಘೋಷರಿ ಅಂತಂದು ಪರ್ಮನೆಂಟ್ ಕೊಟ್ಟು ಲೆಟ್ರ್ ಕೊಟ್ಟಾರ, ಶಿಫಾರಸು ಪತ್ರ.
ಪರ್ಮನೆಂಟ್ ಮಾಡ್ರಿ ಅಂತೇಳಿ
ಬಟ್ ಅದಕ್ಕೇನದ ಅಂದ್ರೆ ಅವ್ರು ಯಾವುದೇ ರೀತಿ ಏನ ಅಂತಂದ್ರೆ ಅದಕ್ಕೆ ಸ್ಪಂದನೆ ಮಾಡಿಲ್ರಿ.
ಯಾರು ಮಾಡಿಲ್ಲ?
ನಮ್ಮದು ಇದು ಬೀದರ್ DC ಅವರು ಮತ್ತು ನಮ್ಮದು ಕಮಿಷನರ್ ಸಾಹೇಬ್ರಿ, ನಮ್ಮದು CMC commissioner ಸಾಹೇಬ್ರು ಅದಕ್ಕೇನು ಸ್ಪಂದನೆ ಮಾಡಿಲ್ಲ, ಅದು ಫೈಲ್ ಮೂವ್ನೇ ಮಾಡಿಲ್ಲ. ಹೀಗಾಗಿ ನಾವು ಇವಾಗ ಏನಂದ್ರೆ ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದಿದೆ ಸರ್. ಅದ್ರ ಕಡೆ ನಾವೇನಂದ್ರೆ ಅನಿರ್ದಿಷ್ಟ ಹೋರಾಟ ಮಾಡ್ತಾ ಇದ್ದೇವೆ ಸರ್.
ಎಷ್ಟು ದಿವ್ಸ ಮಾಡ್ತೀರಿ?
ನಾವು ಈಗ ಅವಾಗ ಅವ್ರು ಏನು ಬಂದು ಅವ್ರು ಏನೋ ಒಂದು ಡಿಸಿಷನ್ ತಗೊಂಬಸ್ತಾನ ನಾವು ಹೋರಾಟ ಮಾಡ್ತೀವಿ ಸರ್.
ಇದಕ್ಕೆ ಬಿಟ್ಟು ಮತ್ತೆ ಬೇರೆ ಬೇಡಿಕೆಗಳು ಏನಿದಾವ?
ಬೇಡಿಕೆ ಅದಾವ ಸರ್. ಎಂಪ್ಲಾಯ್ ಕಡಿಮೆ ಅದಾರ, ಕಡಿಮೆ ಎಂಪ್ಲಾಯ್ ಇದಾರ, ಕೆಲಸ ಹೆಚ್ಚಿಗೆ ದುಡ್ಸ್ಕೊತಾ ಇದಾರೆ. ಒಬ್ರಿಗೆ 18 ಗಂಟೆ, ಒಬ್ರಿಗೆ 24 ತಾಸು ಕೆಲಸ ಮಾಡ್ತಾ ಇದಾರೆ. ಮತ್ತು ಸ್ಯಾಲ್ರಿ ಏನಾದ್ರು ಕಡಿಮೆ ಕೊಡ್ತಾ ಇದಾರೆ. ಮತ್ತು ಏನಾದ್ರು ದಬ್ಬಾಳಿಕೆಯಿಂದ ಕೆಲಸ ತಗೊಳತ್ತಾರ. ಇದೆಲ್ಲ ಏನಾದ್ರು ನಿಂದ್ರಿಸ್ಬೇಕಂತೇಳಿ ನಾವು ಏನೋ ಸ್ವಲ್ಪ ಕೆಲವೊಂದು ಬೇಡಿಕೆ ಇಕ್ಕಿದೆವು. ಆ ಬೇಡಿಕೆ ಪೂರೈಸೋತನ ನಾವೇನೋ ಅಂತಂದ್ರೆ ಇದು ಕಂಟಿನ್ಯೂ ಏನೋ ಅಂದ್ರೆ ಧರಣಿ ನಡೀತದೆ ಸರ್. ಇದು
ನೀವೇನಿದ್ರಿ ಇದ್ರಾಗ?
ನಾನು ಇದು ಬೀದರ್ ವಾಟರ್ ಸಪ್ಲೈ ಯೂನಿಯನ್ ಏನಂದ್ರೆ ಅಧ್ಯಕ್ಷ ಇದ್ದೀನಿ ರೀ ಸರ್.
ಸರ್ನೇಮ್ ಏನದ ನಿಮ್ಮದು?
ಸರ್ ನಿಮ್ಮ ತುಕಾರಾಮ್ ಕಾಂಬ್ಳೆ ಅಂತ ಸರ್.
ಕಾಂಬ್ಳೆ. ಮತ್ತೆ ಯಾರು ಮಾತಾಡ್ತೀರಿ?
Bidar city water supply workers society ವತಿಯಿಂದ ಏನು ನಮ್ಮ ಎಲ್ಲ ನೌಕರಸ್ಥರ ಸಿಬ್ಬಂದಿಗಳಿಗೆ ಕಾಯಂ ನೌಕರರನ್ನಾಗಿ ನೇಮಿಸಬೇಕಂತ ಒಂದು ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ನಮ್ಮ ಬೇಡಿಕೆ ಏನಂತಂದರೆ, ಸುಮಾರು 10 ವರ್ಷಗಳಿಂದ ಏನು ಕೊರೋನಾ ಅಂತ ತುರ್ತು ಪರಿಸ್ಥಿತಿಯಲ್ಲೂ ಕೂಡ ಏನು ಜೀವನದ ಹಂಗು ತೊರೆದು ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಆಗ ಟೆಂಡರ್ ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ಮಾಡಬೇಕಾಗಿತ್ತು. ಟೆಂಡರ್ ಇತ್ತು, ಟೆಂಡರಲ್ಲಿ ಕೆಲಸ ಮಾಡಿದ್ದೆವು. ಆಮೇಲೆ ಈಗ ಟೆಂಡರ್ ಮೊನ್ನೆ ಮಾರ್ಚಲ್ಲಿ ಮುಕ್ತಾಯಗೊಂಡದ. ಟೆಂಡರ್ ಮುಕ್ತಾಯಗೊಂಡ ನಂತರ ನಾವೇನು ಮಾಡಿದೀವಿ ಅಂತಂದ್ರೆ, ಎಲ್ಲ ಸಿಬ್ಬಂದಿಗಳು ಸೇರಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹಾಗೂ ಮಾನ್ಯ ಪೌರಾಡಳಿತ ಇಲಾಖೆ ಸಚಿವರಾದ ರಹೀಂ ಖಾನ್ಜಿ ಅವರಿಗೆ ಏನು ಮಾಡಿದೆವು ಅಂತಂದ್ರೆ, ನಮಗೆ ಖಾಯಂ ಸಿಬ್ಬಂದಿಗಳಾಗಿ ಮಾಡಿರಿ ಸಾಹೇಬ್ರಿ ಅಂತಂತ ಹೋಗಿ ಭೇಟಿ ಮಾಡಿದಾಗ, ಆಮೇಲೆ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಪೌರಾಯುಕ್ತರಿಗೆ, ಯೋಜನಾ ನಿರ್ದೇಶಕರಿಗೆ ಎಲ್ಲರಿಗೆ ಮನವಿ ಪತ್ರ ಕೊಟ್ಟಿದ್ದೆವು. ಅದಾದ ನಂತರ ಮತ್ತೊಂದು ಬಾರಿ ಪೌರಾಡಳಿತ ಸಚಿವರ ಹತ್ರ ಹೋದೆವು. ಹೋಗಿ ಸರ್ ನಮಗೆ ಖಾಯಂ ನೌಕರಸ್ಥರನ್ನಾಗಿ ಮಾಡಿರಿ ಅಂತ ತಂದಾಗ ಅವರು ನಮಗೆ ಒಂದು ಶಿಫಾರಸು ಪತ್ರವನ್ನು ಕೊಟ್ಟಿರ್ತಾರೆ. ಶಿಫಾರಸು ಪತ್ರದಲ್ಲಿ ಎಲ್ಲರಿಗೆ ಹೊರಗುತ್ತಿಗೆದಾರರ ಆಧಾರದ ಮೇಲೆ ಏನು ಕೆಲಸ ಮಾಡ್ತಾ ಇದ್ದಾರ ಅವರಿಗೆಲ್ಲ ಅಂಬುದು ಬೀದರ್ ಜಿಲ್ಲಾ ಕಾರ್ಮಿಕ ವಿವಿಧೋದ್ದೇಶ ಸಹಕಾರ ಸಂಘದ ವತಿಯಿಂದ ಅವರೆಲ್ಲರನ್ನ ನೇಮಕ ಮಾಡ್ಕೊರಿ ಅಂತಂತ ಶಿಫಾರಸು ಪತ್ರ ಕೊಟ್ಟಿರ್ತಾರೆ ಸಾಹೇಬರು. 3 ಶಿಫಾರಸು ಪತ್ರ ಕೊಟ್ಟಿರ್ತಾರೆ, ಯೋಜನಾ ನಿರ್ದೇಶಕರಿಗೆ, ಪೌರಾಯುಕ್ತರಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ. ಆದರೂ ಕೂಡ ಅವ್ರು ಕೊಟ್ಟು 2 ತಿಂಗಳು ಆದರೂ ಕೂಡ ಇಲ್ಲಿವರೆಗೆ ನಮಗೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಟೆಂಡರ್ ಮುಗಿದು 2.5 ತಿಂಗಳಾಗ್ತಾ ಬಂತು, 2 ತಿಂಗಳು ಸಂಬಳನೂ ಕೊಟ್ಟಿಲ್ಲ. ಆಮೇಲೆ ನಾವೀಗ ಸದ್ಯಕ್ಕೆ ಏನು ನಗರಸಭೆಯವ್ರ ಹತ್ರನೂ ಕೆಲಸ ಮಾಡ್ತಾ ಇಲ್ಲ, ಟೆಂಡರ್ದವ್ರ ಹತ್ರನೂ ಕೆಲಸ ಮಾಡ್ತಾ ಇಲ್ಲ. ನಾವೀಗ ಸದ್ಯಕ್ಕಂದ್ರೆ ಅತಂತ್ರ ಪರಿಸ್ಥಿತಿಯಲ್ಲಿದ್ದೇವೆ. ಕೆಲಸ ಅಂತೂ ಮಾಡ್ತಾ ಇದ್ದೇವೆ. ಜನರಿಗೇನು ಬೀದರ್ ನಗರದ ಏನು ಮಹಾಜನತೆ ಇದೆ, ಆ ಜನತೆಗೆ ಸರ್ವಿಸ್ ಕೊಡ್ತಾ ಇದೀವಿ, ಇಲ್ಲಂತಿಲ್ಲ. ಆಮೇಲೆ ನಾವು ಯಾವುದೂ ತಕರಾರು ಕೂಡ ಮಾಡಿಲ್ಲ. ಯಾಕಂದ್ರೆ ಬೇಸಿಗೆ ಇತ್ತು, ಬೇಸಿಗೆದಾಗ ಈ ಥರ ಮಾಡಿದ್ರು ಚೆನ್ನಾಗಿರಲ್ಲ ಅಂತಂದು ನಾವೇನು ಮಾಡಿದ್ವಿ ಅಂತಂತಂದ್ರೆ ಎಲ್ಲರಿಗೆ ಸರ್ವಿಸ್ ಕೊಟ್ಟಿದ್ದೆವು. ಆದರೂ ಕೂಡ ನಮ್ಮ ಈ ಒಂದು ನಮ್ಮ ಸೇವಾ ಮನೋಭಾವ ಅಂತಂದು ಪರಿಗಣಿಸದೇನೆ ಇವತ್ತು ನಮ್ಗೆ ಎಲ್ಲ ಕಡೆಗಣಿಸ್ತಾ ಇದ್ದಾರೆ. ಇಲ್ಲಿ ಯಾರು ಕೂಡ ಶ್ರೀಮಂತರಲ್ಲ, ಎಲ್ಲ ಬಡ ಕುಟುಂಬದವರು. 2 ಹೊತ್ತಿನ ಊಟಕ್ಕಾಗಿ ಇವತ್ತಿನ ದಿನ ಈ ಒಂದು ಕೆಲಸದ ಮೇಲೆ ಅವಲಂಬಿತರಾಗಿದ್ದೆವು. ಆದರೂ ಕೂಡ ಇವತ್ತು ನಮಗೆ ಕಡೆಗಣಿಸ್ತಾ ಇದ್ದಾರೆ ಅಂತಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಭಾಳ ಅತಂತ್ರ ಆಗ್ಯದ. ಅದ್ರ ಸಲುವಾಗಿ ಮಾಧ್ಯಮದ ಮುಖಾಂತರ ನಾವು ಸಂಬಂಧಪಟ್ಟವರಿಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಯಾರಿಗೂ ಕೂಡ ಆಕ್ರೋಶ ಕೂಡ ಹೊರಗಾಗ್ತಾ ಇಲ್ಲ. ಯಾಕಂದ್ರೆ ನಾವು ಸೇವಾ ಮನೋಭಾವ ಉಳ್ತಕ್ಕಂಥವ್ರು ಇದ್ದೇವೆ. ಅದ್ರ ಸಲುವಾಗಿ ನಮಗೆ ಒಂದು ಕಾಯಂ ನೌಕರಸ್ಥರನ್ನಾಗಿ ಮಾಡಿ ನಮ್ಮ ಒಂದು ಜೀವನಕ್ಕೆ ಒಂದು ಒಳ್ಳೆಯ ದಾರಿಯನ್ನು ಕಲ್ಪಿಸ್ಕೊಡ್ಬೇಕಂತ ನಾನು ಮನವಿ ಮಾಡ್ಕೋತೀನಿ ಮಾಧ್ಯಮದ ಮುಖಾಂತರ. ಆಗ ಈಗ ನಮ್ಮ ಹೋರಾಟಕ್ಕೆ ಏನು ಬೆಂಬಲವಾಗಿ ಹಾಗೂ ನಮ್ಮ ಹೋರಾಟಕ್ಕೆ ಒಂದು ಶಕ್ತಿ ತುಂಬಲಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಬಂದಾರ. ಆ ಮಾಧ್ಯಮ ಮಿತ್ರರಿಗೆ ಕೂಡ, ಸುದ್ದಿ ಸಮಯ ಮಾಧ್ಯಮ ಮಿತ್ರರಿಗೆ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಭಾಲ್ಕಿ ತಾಲೂಕಿನ ಭಾತಂಬ್ರ ಗ್ರಾಮದ ಮಾರುತಿ ದೇವಸ್ಥಾನದಲ್ಲಿ ಭಾಲ್ಕಿ ತಾಲೂಕಿನ ಭಾತಂಬ್ರ ಗ್ರಾಮದ ಮಾರುತಿ ದೇವಸ್ಥಾನದಲ್ಲಿ ಅಖಂಡ ಹರಿನಾಮ ಸಪ್ತಾಹ, ಶ್ರೀ ಗ್ರಂಥರಾಜ ಜ್ಞಾನೇಶ್ವರಿ ಪಾರಾಯಣ ಹಾಗೂ ಶ್ರೀ ಮಹಾದೇವ ದೇವಾಲಯದ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿತು. ಮೇ 21ರಿಂದ ಆರಂಭಗೊಂಡ ಸಪ್ತಾಹ ಕಾರ್ಯಕ್ರಮದಲ್ಲಿ ಇಂದು ಶ್ರೀ ಮಹಾದೇವ ದೇವಾಲಯದ ಕಳಸಾರೋಹಣ ಸಮಾರಂಭ ಭಾತಂಬ್ರಾದ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಶಿವಯೋಗೇಶ್ವರ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಸಂಭ್ರಮದಿಂದ ನಡೆಯಿತು. ಮುಂಜಾನೆ 8 ಗಂಟೆಗೆ ಜೈ ಭವಾನಿ ದೇವಸ್ಥಾನದಿಂದ ಅಲಂಕೃತ ರಥದಲ್ಲಿ ಕಳಸದ ಹಾಗೂ ಪೂಜ್ಯ ಶ್ರೀ ಜಗದ್ಗುರುಗಳ ಭವ್ಯ ಮೆರವಣಿಗೆ ಆರಂಭಗೊಂಡು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ದೇವಾಲಯದಲ್ಲಿ ಸಮಾವೇಶಗೊಂಡಿತು. ಮೆರವಣಿಗೆಯಲ್ಲಿ ಮುತ್ತೈದೆಯರು ಕುಂಭಕಳಶವನ್ನು ಹೊತ್ತು ಹೆಜ್ಜೆಯನ್ನು ಹಾಕಿದರೆ ಅಪಾರ ಸಂಖ್ಯೆಯಲ್ಲಿ ನಡೆದ ಒಂದು ಭಕ್ತವೃಂದ ಒಂದು ತಾಳ ಮೃದಂಗ ಭಕ್ತಿಗೀತೆಗಳ ಒಂದು ನಾದದಲ್ಲಿ ಕುಣಿದು ಕುಪ್ಪಳಿಸುತ್ತಾ ಸಂಭ್ರಮದಿಂದ ಅನೇಕ ಜನ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಕಳಸಾರೋಹಣ ಕಾರ್ಯಕ್ರಮವನ್ನು ಕಿಟ್ಟ ಗ್ರಾಮದ ಮಹಾರಾಜ್ ಅವರು ಪೂಜೆ ವಿಧಿವಿಧಾನ ನೆರವೇರಿಸಿದರು. ಪೂಜ್ಯ ಜಗದ್ಗುರು ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳವರು ಪ್ರವಚನವನ್ನು ನೀಡಿದರು. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಂತ ಭಕ್ತಾದಿಗಳಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅಖಂಡ ಹರಿನಾಮ ಸಪ್ತಾಹ ಹಾಗೂ ಕಳಸಾರೋಹಣ ಕಾರ್ಯಕ್ರಮದ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸೇರಿದಂತೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಉಪಸ್ಥಿತರಿದ್ದರು. ಕೊರತೆ ಇದೆ. ಭವನದ ಕಾಮಗಾರಿ ಪೂರ್ಣಗೊಂಡ ನಂತರ ಸಚಿವ ರಾಮಲಿಂಗಾರೆಡ್ಡಿ, ಸೌಮ್ಯಾರೆಡ್ಡಿ ಸೇರಿದಂತೆ ಹಲವು ಸಚಿವರು ಈ ಒಂದು ಮುಖಂಡರ ಜೊತೆ ಚರ್ಚಿಸಲಾಗುವುದು. ಜೊತೆಗೆ ಹೇಮರೆಡ್ಡಿ ಮಲ್ಲಮ್ಮನವರ ಜೀವನ ಮತ್ತು ಆದರ್ಶಗಳನ್ನು ಜನಮನಗಳಿಗೆ ತಲುಪಿಸಲು ಮುಂದಿನ ಅಭಿವೃದ್ಧಿಯ ರೂಪುರೇಷೆ ನಿರ್ಮಿಸಲಾಗುವುದು ಎಂದು ಹೇಳಿದರು. ಇದೇ ವೇಳೆ ರೆಡ್ಡಿ ಸಮಾಜದ ಸಾವಿರಾರು ಜನ ಮಹಿಳೆಯರು, ಮುಖಂಡರು, ಯುವಕರು, ಮಕ್ಕಳು ಉಪಸ್ಥಿತರಿದ್ದರು. ಕೊನೆಗೆ ಒಂದು ಆ ರೆಡ್ಡಿ ಭವನದಲ್ಲಿ ಜಯಂತಿಯ ಸಂದರ್ಭದಲ್ಲಿ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎಲ್ಲರೂ ಆ ಒಂದು ಪ್ರಸಾದವನ್ನು ಸವಿದು ಧನ್ಯರಾದರು. ಅಲ್ಲಿಯೇ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಹೇಮರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನದಲ್ಲಿಯೂ ಕೂಡ ಸಾವಿರಾರು ಜನ ರೆಡ್ಡಿ ಬಾಂಧವರು ಒಂದು ದರ್ಶನವನ್ನು ಪಡ್ಕೊಂಡು ಪುನೀತರಾದರು.
ಸತತ 7 ದಿವಸದಿಂದ ಇಲ್ಲಿ ಅಖಂಡ ಹರಿನಾಮ ಸಪ್ತಾಹ ಮತ್ತು ಪಾರಾಯಣ, ಗ್ರಂಥ ಪಾರಾಯಣ ಸಪ್ತದ ನಿರಂತರವಾಗಿ ಇಲ್ಲಿ ನಡೆದಿರ್ತಕ್ಕಂಥದ್ದಾಗಿದೆ. ಅದರಾಗೂ 7 ಇರ್ತಾವ, 7ಕ್ಕಿಂತ ಹೆಚ್ಚಿಗಿರಲ್ಲ, ಅದು 7 ಇರ್ತದ. ಅದಕ್ಕೆ ಸಪ್ತಾನೆ ಅಂತಾರ. ಅದಕ್ಕೆ ಕಳಸಾರೋಹಣ ಮಾಡಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಇದನ್ನ ಮಾಡಿದ್ದಾರೆ. ಕಳಶ ಯಾಕೆ ಮಾಡ್ತಾರ, ಏನ್ ಕಾರಣ ಅದ ಅಂತ ತಿಳ್ಕೊಬೇಕು ನಾವೆಲ್ಲರೂ. ಏನು ಇದು ಮಂದಿರ ಆಗ್ಯದ. ಮಂದಿರ ಯಾರು ನಿರ್ಮಾಣ ಮಾಡಿದ್ರು? ನಿರ್ಮಾಣ ಯಾರು ಮಾಡಿದ್ರು? ನಾವು ನೀವು ಕೂಡಿ ಮಂದಿರ ನಿರ್ಮಾಣ ಮಾಡಿದೆವು. ಮಂದಿರಗಳು ಎರಡು ಮಂದಿರಗಳದಾವ. ಒಂದು ಪರಮಾತ್ಮ ಮಾಡಿದ ಮಂದಿರ ಅದ, ಇನ್ನೊಂದು ಮನುಷ್ಯರು ಮಾಡಿದ ಮಂದಿರ ಅದ. ಇದೆಲ್ಲ ನಾವೇನು ಕಟ್ತೀವಲ್ಲ, ಇದು ಮನುಷ್ಯರು ಮಾಡಿರ್ತಕ್ಕಂಥ ಮಂದಿರಗಳು. ಆದ್ರ ಪರಮಾತ್ಮ ಮಾಡ್ಯಾನ ಮಂದಿರ. ಯಾವುದು ಮಂದಿರ? ಈ ಶರೀರನ ತಕ್ಕಂಥ ಮಂದಿರವನ್ನೇ ಪರಮಾತ್ಮ ನಿರ್ಮಾಣ ಮಾಡಿದಾನೆ ಅನ್ನತಕ್ಕಂಥದ್ದು ತಿಳ್ಕೊಳ್ಬೇಕು. ಹಂಗಾದ್ರೆ ಹೇಳ್ತಿಲ್ಲ, ಈ ಮಂದಿರಕ್ಕ ಕಳಸಾರೋಹಣ ಮಾಡಿದೆವು, ಮತ್ತ ಪರಮಾತ್ಮ ಮಾಡಿರ್ತಕ್ಕಂಥ ಏನು ಮಂದಿರ ಅದಲ್ಲ, ಅಂದ್ರೆ ಶರೀರ ಅನ್ನತಕ್ಕಂಥ ಮಂದಿರ, ಈ ದೇಹ ಅನ್ನತಕ್ಕಂಥದ್ದೇ ಮಂದಿರ, ಜೀವಾತ್ಮನ ಅನ್ನತಕ್ಕಂಥದ್ದೇ ಪರಮಾತ್ಮ. ಇದರ ಕಳಸ ಯಾವುದು ಅಂದ್ರ ನಮ್ಮ ಎಲ್ಲಕ್ಕಿಂತ ಬಹಳ ಮಹತ್ವದ ಕಳಸ. ಕಳಸ ಬಹಳ ಮಹತ್ವದ ಇರ್ತದ. ಅದಕ್ಕೆ ನಮ್ಮ ಕಳಸ ಪರಮಾತ್ಮ ಮಾಡಿರ್ತಕ್ಕಂಥ ಕಳಸ ಯಾರು, ನಾವ್ ಯಾರು ಮಾಡ್ತಾರ ಬರಲ್ಲ, ಅದು ಪರಮಾತ್ಮ ಮಾಡಿದಾನ. ಪರಮಾತ್ಮ ಮಾಡಿರ್ತಕ್ಕಂಥ ಕಳಸ ಅಂದ್ರೆ ಯಾವ್ದು ಅಂದ್ರ ನಮ್ಮ ಮಸ್ತಕ, ನಮ್ಮ ತಲೆನೇ ಇದು ಕಳಸದ ಅಂತ ತಿಳ್ಕೊಳ್ಬೇಕು. ನೋಡ್ರಿ ಎಷ್ಟ್ ಚಂದ ಅದ, ಎಷ್ಟ್ ಚಂದ ಅದ. ನಿಜವಾಗಿ 18 ವರ್ಷ ತನ ನಮ್ಮ ಬಂಧುಗಳು ಇವರೆಲ್ಲರೂ ಬಹಳ ಚಂದ ಸಪ್ತ ನಡ್ಸ್ಕೊಂಡು ನಡೆದಾರ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಾರುದೊಡ ಕೊಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.